Hi hello, welcome to my channel. ಯಾರೆಲ್ಲ ಭಾಗ 1 ಮತ್ತು ಭಾಗ 2 ನೋಡಿಲ್ಲ, ಈ ಕೂಡಲೇ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಮಧುರ ಮಿಲನ ಭಾಗ 3. ತನ್ನ ಕೆಲಸಗಳನ್ನು ಒಬ್ಬಳೇ ನಿಭಾಯಿಸುವಷ್ಟು ಸಮರ್ಥಳಾಗಿದ್ದ ವೀಣಾ ಅಂದು ಅವಳ ತಂದೆ ನೀಡಿದ್ದ ಪರಂಪರಾ ಕನ್ಸ್ಟ್ರಕ್ಷನ್ಸ್ಗೆ ಸಂಬಂಧಪಟ್ಟ ಕೆಲಸವೊಂದು ಪೂರೈಸಲು ಸರ್ಕಾರಿ ಕಚೇರಿಗೆ ಹೋಗಿದ್ದಳು. ದಾರಿಯ ಮಧ್ಯದಲ್ಲೇ ಶೇಖರ್ ಮತ್ತು ಮೌನಿಕ ಕರೆ ಮಾಡಿದ್ದರಿಂದ ಅವರನ್ನು ಆದಷ್ಟು ಬೇಗ ಸಂಧಿಸುವುದಾಗಿ ತಿಳಿಸಿ ಕರೆ ಸ್ಥಗಿತಗೊಳಿಸಿದಾಗ ಎದುರಿಗಿದ್ದ ಜೀಪನ್ನು ನೋಡದೆ ಹೋಗಿ ಡಿಕ್ಕಿ ಹೊಡೆದು ಬಿಟ್ಟಳು. ಹೊಡೆದ ರಭಸಕ್ಕೆ ತನ್ನ ಗಾಡಿಯ ಕೆಳಗೆ ಉರುಳಿದಳು ಅವಳು. ರಸ್ತೆಯ ಎಡಭಾಗದಲ್ಲಿ ಜೀಪ್ ನಿಲ್ಲಿಸಿಕೊಂಡು ಯಾರೊಂದಿಗೋ ಕರೆಯಲ್ಲಿ ನಿರತನಾಗಿದ್ದ ಅಮಿತ್ ಡಬ್ಬೆಂಬ ಶಬ್ದವನ್ನು ಕೇಳಿ ಗಾಡಿಯಿಂದ ಇಳಿದು ಹಿಂದಕ್ಕೆ ಓಡಿದ್ದ. ಯಾವುದೋ ಹುಡುಗಿ ತನ್ನ ಗಾಡಿಯ ಸಮೇತ ಮುಗ್ಗಲು ಬಿದ್ದಿದ್ದನ್ನು ಕಂಡು ಅವಳ ಸಹಾಯಕ್ಕೆ ಓಡಿದ್ದ. ಏನ್ರಿ, ನಿಮ್ಮ ಕಣ್ಣು ಮುಖದ ಮೇಲೆ ಇದೆಯೋ ಇಲ್ಲೋ? ನಿಂತಿರೋ ಗಾಡಿಗೆ ಬಂದು ಗುದ್ದಿ ಹೀಗೆ ಪೆಟ್ಟು ಮಾಡ್ಕೊಂಡಿದ್ದೀರಾ? ಕೊಡ್ರಿ ಕೈ, ಕೊಂಚ ಗಡುಸಾಗಿ ಗದರಿ ಹಸ್ತ ಚಾಚಿದ. ತನ್ನ ಸಹಾಯಕ್ಕೆ ಯಾರೋ ಬಂದಿದ್ದಾರೆ ಎಂದು ಅರಿತ ವೀಣಾ ಆತ ಬೈಯುವುದನ್ನು ಕೇಳಿ, ಮೊದಲು ನನ್ನ ಎಬ್ಬಿಸಿ, ಆಮೇಲೆ ಬೈಬೋದಂತೆ ಎಂದು ಗೊಣಗುತ್ತಾ ಅವನ ಕೈಗೆ ತನ್ನ ಕೈ ಜೋಡಿಸಿ ಕಷ್ಟಪಟ್ಟು ಎದ್ದು ಅವನನ್ನು ಕಂಡು ತಟ್ಟನೆ ಕೈ ಹಿಂತೆಗೆದುಕೊಂಡಳು. ಇಬ್ಬರೂ ಒಂದೇ ಸಲಕ್ಕೆ ನೀನಾ ಎಂದು ಉತ್ತರಿಸಿದರು. ಮಲ್ಲಿಗೆ ಥೀಮ್ ಹೋಟೆಲಲ್ಲಿ ಈ ಮೊದಲೇ ಮುಖಾಮುಖಿಯಾಗಿದ್ದವರಲ್ಲವೇ? ಅಲ್ಲೇ ಅವತ್ತು ಏನೇನೋ ಉದ್ದುದ್ದ ಬೈದ್ರಿ ನಂಗೆ. ಹಾ, ಏನದು ಕಾಮನ್ ಸೆನ್ಸ್ ಇಲ್ವಾ ಲಂಗು ಲಟ್ಟೆ ಅಂತ? ಈಗ ನಿಮ್ಮ ಜ್ಞಾನ ಎಲ್ಲಿತ್ತು? ನಿಂತಿರೋ ಜೀಪಿಗೆ ಬಂದು ಗುದ್ದಿದ್ದೀರಿ, ಏನ್ ಹೇಳೋದು? ಹಾ, ನಡೀರಿ ಠಾಣೆಗೆ ನಡೀರಿ. ನಿಮ್ಮ ಗಮನ ಎಲ್ಲಿತ್ತು ಎಲ್ಲಿತ್ತು? ನೋಡಿ ಹೇಗೆ ಡೆಂಟ್ ಆಗಿದೆ ನನ್ನ ಗಾಡಿ. ಬಂಪರ್ ಕಿತ್ತು ಬರದೇ ಇದ್ದಿದ್ದು ನನ್ನ ಪುಣ್ಯ. ಈಗ ಅದನ್ನ ಯಾರೇ ಸರಿ ಮಾಡಿಸೋದು? ಅವಳಿಗೆ ಸುಧಾರಿಸಿಕೊಳ್ಳಲು ಅವಕಾಶ ನೀಡದೆ ಒಂದೇ ಸಮನೆ ಬೈಯುತ್ತಿದ್ದ. ಹೇ ಮಿಸ್ಟರ್, ನಿಮ್ದೇನ್ ಬಾಯೋ ಬಂಬಾಯೋ? ಏನೋ ಅಕಸ್ಮಾತಾಗಿ ನೋಡದೇ ಆಗಿರೋ ಆಕ್ಸಿಡೆಂಟ್ ಇದು, ಅದಕ್ಕೆ ಇಷ್ಟೆಲ್ಲ ಕೂಗಾಡ್ಬೇಕಾ? ತಡೆಯುವಷ್ಟು ತಡೆದು ಕೊನೆಗೆ ತಾನು ಜಾಡಿಸಿದ್ದಳು. ಏನು ತಪ್ಪು ನಿಮ್ದೇ ಇಟ್ಕೊಂಡು ದಿಮಾಕಿನ ಮಾತಾಡ್ತೀರಾ? ತೋರಿಸಿ ನಿಮ್ ಚಾಲನೆ ಪರವಾನಗಿನ? ಅವಳ ವಾದ ಕೇಳಿ ಇನ್ನಷ್ಟು ಗುಡುಗಿದ್ದ. ಅವ ಏನು ಕೇಳುತ್ತಿದ್ದಾನೆ ಎಂಬುದನ್ನು ಅರಿಯದೆ ಮಿಕ್ಕಿ ಮಿಕ್ಕಿ ನೋಡಿದಳು. ಮೇಡಮ್, ಏನ್ ಹಾಗೆ ನೋಡ್ತಾ ನಿಂತ್ರಿ? ಇದ್ಯೋ ಇಲ್ವೋ ಪರವಾನಗಿ? ಮತ್ತೆ ಪಟ್ಟು ಬಿಡದೆ ಕೇಳಿದ. ಏನು, ನಂಗೆ ನಿಮ್ಮ ಭಾಷೆ ಅರ್ಥ ಆಗಿಲ್ಲ, ಅವನ ವರಸೆಗೆ ಅಂಜುತ್ತಲೇ ಹೇಳಿದಳು. ಶುದ್ಧ ಕನ್ನಡದಲ್ಲೇ ಮಾತಾಡಿದ್ದು ನಾನು. ಡ್ರೈವಿಂಗ್ ಲೈಸೆನ್ಸ್, ಚಾಲನಾ ಪರವಾನಗಿ ಇದೆಯಾ ಇಲ್ವಾ ತೋರಿಸಿ, ದುಮುಗುಡುತ್ತಾ ಕೇಳಿದ ಜೋಸೆಫ್. ಅದಿದೆ, ಆದ್ರೆ ನಿಮ್ಗ್ಯಾಕೆ ತೋರಿಸ್ಲಿ? ನೀವೇನು ಟ್ರಾಫಿಕ್ ಪೊಲೀಸಾ? ಏನ್ ಹೆದರಿಸ್ತಾ ಇದ್ದೀರಾ?
ಸಿವಿಲ್ ಡ್ರೆಸ್ಸಿನಲ್ಲಿ ಇದ್ದ ಪೊಲೀಸ್ ಅವ ಎಂದು ಅರಿಯದೆ ಏರುಧ್ವನಿಯಲ್ಲಿ ಉತ್ತರಿಸಿದಳು. ಅವಳ ನಡವಳಿಕೆಯಿಂದ ಅವ ಮೂರನೇ ಕಣ್ಣನ್ನು ತೆರೆಯುವುದೊಂದೇ ಬಾಕಿ. ಏನನ್ನೂ ಮಾತನಾಡದೆ ಅವಳ ಗಾಡಿಯ ಕೀಲಿ ಕೈಯನ್ನು ತೆಗೆದುಕೊಂಡು ಮಲ್ಲೇಶ್ವರಂ ಆರಕ್ಷಕ ಠಾಣೆ ಅಂದರೆ ಪೊಲೀಸ್ ಸ್ಟೇಷನ್, ಅಲ್ಲಿ ನಿಮ್ಮ ಗಾಡಿಯ ಕೀ ಪಡ್ಕೊಳ್ಳಿ. ಹಾ, ಹಾಗೆ ಕೀ ಸಿಕ್ಕಲ್ಲ, ನಿಮ್ಮ ಎಡವಟ್ಟಿಗೆ ತಕ್ಕನಾದ ದಂಡ ತೆತ್ತು ಆಮೇಲೆ ಕೀ ಬಗ್ಗೆ ಯೋಚನೆ ಮಾಡಿ, ಅಲ್ಲೇ ಸಿಗೋಣ ಎಂದು ಹೇಳಿ ಹೊರಟೇ ಬಿಟ್ಟ. ಜೀಪ್ ಬರ್ರೆ ಎಂದು ಶಬ್ದ ಮಾಡುತ್ತಾ ಅಲ್ಲಿಂದ ಸಾಗಿತ್ತು. ಅವ ಏನು ಹೇಳಿದ ಎಂದು ಅರ್ಥ ಮಾಡಿಕೊಳ್ಳುವಷ್ಟರಲ್ಲಿ ಆತ ಅಲ್ಲಿರಲೇ ಇಲ್ಲ. ಏನಿಲ್ಲಿ ರೀ ಮಿಸ್ಟರ್? ಆಕೆ ಕೂಗಿದರೂ ಪ್ರಯೋಜನವಾಗಲಿಲ್ಲ. ಮರುಕ್ಷಣವೇ ತನ್ನ ಸ್ನೇಹಿತರಿಗೆ ಇಂದು ಸಿಗಲಾರೆ ಎಂದು ತಿಳಿಸಿ ತನಿಷ್ ಅವರಿಗೆ ಕರೆ ಮಾಡಿದ್ದಳು. ಪಪ್ಪ, ಒಂದು ಚಿಕ್ಕ ಆಕ್ಸಿಡೆಂಟ್ ಆಗಿ ಸ್ವಲ್ಪ ಕಿರಿಕಾಯ್ತು ಎಂದು ವಿವರಿಸುವ ಮುನ್ನವೇ ಕುಳಿತಲ್ಲಿಂದ ದಿಕ್ಕನೆ ಎದ್ದ ತನೀಶ್ ಕೇಡಾಲ್ಯ, ಮಗಳೇ ಏನಾಯ್ತಮ್ಮ, ಎಲ್ಲಿದ್ಯಾ ನೀನು? ಆಕ್ಸಿಡೆಂಟ್ ಯಾರಿಗೆ ಆಗಿದ್ದು? ಹಾ? ದಿಗಲಿನಿಂದ ಪ್ರಶ್ನೆಗಳ ಸುರಿಮಳೆ ಸುರಿಸಿದ್ದರು. ಪಪ್ಪ ಪಪ್ಪ ಸಮಾಧಾನ, ಏನಾಗಿಲ್ಲ ಯಾರಿಗೋ, ನನ್ನ ಗಾಡಿ ಸ್ವಲ್ಪ ಕೆಟ್ಟಿದೆ ಅಷ್ಟೇ, ಈಗಲೇ ಕಾರ್ ಕಳಿಸು, ಲೊಕೇಶನ್ ಶೇರ್ ಮಾಡ್ತೀನಿ. ಹಾ, ಜೊತೆಗೆ ಗಾಡಿದು ಇನ್ನೊಂದು ಕೀಯನ್ನ ಕೊಟ್ಟು ಕಳಿಸು, ಸ್ವಲ್ಪ ಅರ್ಜೆಂಟ್ ಪಪ್ಪ ಎಂದಷ್ಟೇ ತಿಳಿಸಿ ಕರೆ ಇಟ್ಟಿದ್ದಳು. ತಾನು ಮಾಡಿರುವ ಅಗಚಾಟಲಿನ ಬಗ್ಗೆ ಹೇಳಿದ್ದರೆ ಮುಂದೆಂದೂ ಗಾಡಿ ದೊರೆಯುತ್ತಿರಲಿಲ್ಲ ಎಂಬುದರ ಅರಿವಿತ್ತಲ್ಲ ಚೆಲುವಿಗೆ. ಅರ್ಧ ಗಂಟೆಯ ನಂತರ ಕಾರು ಅವಳ ಮುಂದೆ ಬಂದು ನಿಂತಿತ್ತು. ಡ್ರೈವರ್ ಬಳಿ ತನ್ನ ಕೆಟ್ಟಿದ್ದ ಗಾಡಿಯನ್ನು ಸರಿ ಮಾಡಿಸಲು ತಿಳಿಸಿ ಮಲ್ಲೇಶ್ವರಂ ಠಾಣೆಯತ್ತ ಕಾರ್ ತಿರುಗಿಸಿದ್ದಳು ಬೆಳಗ್ಗೆ. ಅಲ್ಲ, ಅವನು ಯಾರು ಏನು ಅಂತ ಕೂಡ ಗೊತ್ತಿಲ್ಲ, ಸೀದಾ ಬಂದು ನನ್ನ ಗಾಡಿ ಕೀ ತಗೊಂಡ. ಅದೆಷ್ಟು ಧೈರ್ಯ ಅವನಿಗೆ? ಏನೋ ಆಫೀಸರ್ ಅಂತ ತಿಳ್ಕೊಂಡಿದ್ದಾನ ಅಥವಾ ನಿಜಕ್ಕೂ ಅವನೇನಾದರೂ ಆಫೀಸರಾ? ಥು, ಒಂದು ತಿಳಿತಿಲ್ಲ. ಅಮಿತ್ನಿಗೆ ಸಹಸ್ರನಾಮಾರ್ಚನೆ ಮಾಡುತ್ತಾ ದಾರಿ ಸವೆಸಿದ್ದಳು ವೀಣಾ. ಗೌತಮ್, ಸತ್ತ ವ್ಯಕ್ತಿ ತನ್ವೀರ್ ಅಂತ ನಿಂಗೆ ನಿಖರವಾಗಿ ಗೊತ್ತಿದೆ ತಾನೇ? ಯಾಕಂದ್ರೆ ನಮ್ಮ ಸೀನಿಯರ್ಗೆ ಆತನಿಂದ ಒಂದು ಪತ್ರ ಮತ್ತು ಫೈಲ್ ತಲುಪಿತ್ತು. ಅದನ್ನ ಕೊಟ್ಟು ಹೋದವ ಹೆಣವಾದ ಅಂತ ತಿಳಿಯಿತು. ಜೊತೆಗೆ ಆ ಪತ್ರದಲ್ಲಿ ಮೃತಪಟ್ಟ ವೀಣಾರ ಮಗನನ್ನ ಕಾಪಾಡಿ ಅಂತ ಬರೆದಿಟ್ಟಿದ್ದಾನೆ. ಅದೇ ನೀ ಹ್ಯಾಂಡಲ್ ಮಾಡ್ತಾ ಇದೆಯಲ್ಲ ಗವಿಪುರಂ ಕೊಲೆ ಕೇಸ್, ಅದಕ್ಕೂ ಇವನ ಕೊಲೆಗೂ ಏನೋ ಸಂಬಂಧ ಇದೆ ಅಂತ ಅನುಮಾನ ಕಣ. ಇದನ್ನ ನಿಂಗೆ ಹೇಳಬೇಕು ಅಂತಿದ್ದೆ, ಅಷ್ಟರಲ್ಲಿ ಇದರ ಸಲುವಾಗಿ ನೀನೇ ಬಂದಿದ್ಯಾ ನೋಡು. ಗೌತಮ್ ತನ್ವೀರ್ ಪಾಷಾ ಸಾವಿನ ಬಗ್ಗೆ ಹೇಳಿದಾಗ ತನಗೆ ಗೊತ್ತಿದ್ದ ಮಾಹಿತಿಯನ್ನು ಬಿಚ್ಚಿಟ್ಟಿದ್ದ ಸಿದ್ಧಾರ್ಥ್. ಹೋ, ಅಂದ್ರೆ ವೀಣಾ ಮೇಡಂ ಸಾವಿನ ಬಗ್ಗೆ ತನ್ವೀರ್ ಪಾಷಾಗೆ ಏನೋ ಗೊತ್ತಾಗಿರಬೇಕು. ಇದನ್ನ ಅರಿತ ದುರುಳರು ಅವನನ್ನ ಹತ್ಯೆಗೈದಿದ್ದಾರೆ. ಇಲ್ಲ, ಅವರನ್ನ ಖಂಡಿತ ಸುಮ್ಮನೆ ಬಿಡಲ್ಲ. ಈ ದುಷ್ಟರಿಗೆ ಶಿಕ್ಷೆ ಕೊಡಿಸಿ ನಾನು ನೆಮ್ಮದಿಯಾಗಿ ನಿದ್ರಿಸೋದು. ಸರಿ, ಹಾಗಿದ್ರೆ ವೀಣಾ ಅವರ ಮಗನನ್ನ ಹುಡುಕೋ ಪ್ರಯತ್ನ ಈಗಿನಿಂದಲೇ ಶುರು ಮಾಡ್ತೀನಿ. ಆ ರಾಕ್ಷಸರಿಗೆ ಅಂತ್ಯ ಕಾಣಲೇಬೇಕು. ಆದಷ್ಟು ಬೇಗ ಮಗುವನ್ನ ರಕ್ಷಣೆ ಮಾಡೋಣ ಸಿದ್ದು.
ವಕೀಲ ಮತ್ತು ಆರಕ್ಷಕರಿಬ್ಬರು ತಮ್ಮ ಮೆದುಳಿಗೆ ಕೆಲಸ ಹಚ್ಚಿ ಎಲ್ಲ ದಿಶೆಯಿಂದಲೂ ಆಲೋಚಿಸುತ್ತಾ ಕುಳಿತಿದ್ದರು. ಆಂಟಿ, ಆಂಟಿ, ಮಮ್ಮ ಯಾವಾಗ ಬರ್ತಾಳೆ? ಎಷ್ಟು ದಿನ ಆದರೂ ಯಾಕೆ ನನ್ನ ನೋಡೋಕೆ ಬಂದಿಲ್ಲ? ಮಮ್ಮ ಬೇಕು, ಮಮ್ಮ. 8 ವರ್ಷದ ಚಾರ್ಲ್ಸ್ ತನ್ನಮ್ಮನನ್ನು ನೆನೆಸಿಕೊಂಡು ರಚ್ಚೆ ಹಿಡಿದು ಬಿಕ್ಕಲಾರಂಭಿಸಿದ್ದ. ಚಾರ್ಲ್ಸ್ ಬೇಟ, ಹೀಗೆಲ್ಲ ಅಳ್ಬಾರ್ದು, ಅಮ್ಮಿ ಬರ್ತಾರೆ. ಅವ್ರು ಬಂದು ನಿನ್ನ ಕರ್ಕೊಂಡು ಹೋಗೋವರೆಗೂ ನೀನು ಅಚ್ಚ ಬೇಟ ಥರ ಇರಬೇಕು. ರೋಮತ್, ಹೀಗೆ ನೀನು ಅಳ್ತಾ ಇದ್ರೆ ಚಿಪ್ಸ್ ನಹಿ ದೂಂಗಿ ಎಂದು ಮಗುವನ್ನು ರಮಿಸಲು ನೋಡಿದರು ಶಾಹೀನಾ ಸುಲ್ತಾನ. ಆದರೂ ಆತ ಅಳುತ್ತಲೇ ಇದ್ದ. ಬೇಟಿ, ನಿಂಗೊತ್ತಾ, ಅಮ್ಮಿಜಾನ್ ನಿಂಗೆ ಅಂತಲೇ ಏನೋ ಕೊಟ್ಟಿದ್ರು. ಆದರೆ ನೀನು ಹೀಗೆ ಅಳ್ತಾ ಇದ್ರೆ ಅದನ್ನ ಕೊಡಲ್ಲ. ಪುಳ್ಳು ನೆಪ ಹುಟ್ಟಿ ಅಳುವನ್ನು ನಿಲ್ಲಿಸುವ ಪ್ರಯತ್ನ ಆಕೆಯದ್ದು. ಹೌದಾ ಆಂಟಿ, ಆಯ್ತು, ಅಳೋದಿಲ್ಲ ನಾನು. ಮಮ್ಮ ಏನ್ ಕೊಟ್ಟಿದ್ರು ಅದನ್ನ ಕೊಡಿ ಪ್ಲೀಸ್. ಹೇಗೋ ಅಳುವುದನ್ನು ನಿಲ್ಲಿಸಿ ಶುಷ್ಕ ಧ್ವನಿಯಲ್ಲಿ ಕೇಳಿದ್ದ. ರುಕೋ, ಉಪ್ಪರ್ ಸಜ್ಜಿಗೆ ಇದೆ, ತರ್ತೀನಿ ಎಂದು ಎದ್ದು ಹೋದಳು ಶಾಹೀನಾ. ಮಾಳಿಗೆಯ ಮೇಲೆ ಇಟ್ಟಿದ್ದೇನೆ, ತರುತ್ತೇನೆ ಎಂದು ಹೇಳಿ ಹೊರಟ ಆಕೆಗೆ ಏನು ತೋರಿಸುವುದೆಂದು ಚಿಂತೆ ಶುರು ಆಗಿತ್ತು. ಮಲ್ಲೇಶ್ವರಂ ಆರಕ್ಷಕ ಠಾಣೆ. ಕಾರಿನಿಂದ ಇಳಿದವಳೇ ಗಡಿಬಿಡಿಯಲ್ಲಿ ಠಾಣೆಯ ಒಳಗೆ ಓಡಿದ್ದಳು ವೀಣಾ. ನಿಲ್ಲಮ್ಮ, ಯಾಕೆ ಇಷ್ಟು ಗಾಬರಿ? ಏನ್ ವಿಷಯ? ಏನ್ ನಿಮ್ಮ ಹೆಸರು? ಪೇದೆಯೊಬ್ಬ ಆಕೆಯ ಧಾವಂತವನ್ನು ಕಂಡು ನಿಲ್ಲಿಸಿ ವಿಚಾರಿಸಿದ್ದ. ಸರ್, ಅದು ನನ್ನ ಗಾಡಿ ಕೀ ಇಲ್ಲಿದೆ, ಅದನ್ನ ತಗೊಂಡು ಹೋಗೋಕೆ ಬಂದೆ. ನನ್ನ ಹೆಸರು ವೀಣಾ ಕೇಡಲ್ಯ, ಎದುರಿಸರು ಬಿಡುತ್ತಾ ನುಡಿದಳು. ಅವಳ ಮಾತು ವಿಚಿತ್ರವೆನಿಸಿತ್ತವನಿಗೆ. ಅಡಿಯಿಂದ ಮುಡಿಯವರೆಗೂ ದಿಟ್ಟಿಸಿ, ಏನು ಅಂತ ಹೇಳ್ತಾ ಇದ್ಯಮ್ಮ? ನಿನ್ನ ಕೀ ಇಲ್ಲಿ ಯಾಕಮ್ಮ ಬರುತ್ತೆ? ಗಾಡಿ ಕದ್ದು ಅದು ಸಿಕ್ಕಾಗ ನಾವೇ ಹೇಳಿ ಕಳಿಸ್ತೀವಿ. ಕೀ ಯಾರಮ್ಮ ಕದೀತಾರೆ? ಮರುಪ್ರಶ್ನಿಸಿದ. ಅಯ್ಯೋ, ಯಾರೋ ಏನೋ ಗೊತ್ತಿಲ್ಲ ಸರ್, ನಾನವರ ಜೀಪಿಗೆ ಗುದ್ದಿದೆ. ಆಗ ನನ್ನ ಗಾಡಿಯ ಕೀ ತಗೊಂಡು ಇಲ್ಲಿಗೆ ಬಂದು ಕಲೆಕ್ಟ್ ಮಾಡಿಕೊಳ್ಳೋಕೆ ಹೇಳಿ ಹೋಗಿಬಿಟ್ರು. ನಡೆದ ಸಂಗತಿಯನ್ನು ಚುಟುಕಾಗಿ ವಿವರಿಸಿದಳು. ಅಲ್ಲಿಗೆ ಪೇದೆ ಸೋಮಪ್ಪನವರಿಗೆ ಗತಿಸಿರುವ ಅಚಾತುರ್ಯದ ಬಗ್ಗೆ ಅಸ್ಪಷ್ಟ ಚಿತ್ರಣ ದೊರಕಿತ್ತು. ಆದರೆ ಯಾವುದೋ ಗಾಡಿಗೆ ಈಕೆ ಗುದ್ದುವುದಕ್ಕೂ ಆಕೆ ಕೀಲಿ ಕೈಗಾಗಿ ಇಲ್ಲಿ ಬಂದಿರುವುದಕ್ಕೂ ಸಂಬಂಧವೇ ದೊರಕಲಿಲ್ಲ. ಪೂರ್ತಿಯಾಗಿ ತಿಳಿಯದೆ ಏನು ಹೇಳುವುದೆಂದು ತೋಚದೆ, ಸರಿನಮ್ಮ, ಇಲ್ಲಿ ಕೂತ್ಕೋ, ಸಾಹೇಬ್ರು ರೌಂಡ್ಸಿಗೆ ಹೋಗಿದ್ದಾರೆ, ಅವರು ಬಂದ ಮೇಲೆ ನಿನ್ನ ಸಮಸ್ಯೆ ಹೇಳುವಂತೆ, ನೀರು ಕುಡಿತಾ ಕೂತ್ಕೋ ಎಂದು ಉಪಚರಿಸಿ ತನ್ನ ಕೆಲಸಕ್ಕೆ ಹೊರಡಲು ಅಣಿಯಾದರು. ಸರ್, ನಿಮ್ಮ ಸಾಹೇಬ್ರು ಯಾವಾಗ ಬರ್ತಾರೆ? ಮೆಲ್ಲಗೆ ಕೇಳಿದಳು. ಇನ್ನು ಸ್ವಲ್ಪ ಹೊತ್ತಾಗುತ್ತೆ, ಅವರು ಬಂದ ಮೇಲೇನೆ ನಮಗೆ ತಿಳಿಯೋದು, ನೀನ್ ಕೂರಮ್ಮ ಎಂದು ಬಿರುಸಾಗಿ ನುಡಿದು ಹೊರಟರು. ದೇವ್ರೇ, ಅದ್ ಯಾವ ಮಗ್ಗಲಲ್ಲಿ ಎದ್ದೇನಾ ಇವತ್ತು? ಥು, ಈ ಇನ್ಸ್ಪೆಕ್ಟರ್ ಯಾವಾಗ ಬರ್ತಾರೋ, ನನ್ನ ಕೀ ಯಾವಾಗ ಸಿಗುತ್ತೋ? ಪಪ್ಪನಿಗೆ ಏನಾದರೂ ಇವೆಲ್ಲ ತಿಳಿದ್ರೆ ಮುಗೀತು ನನ್ನ ಕತೆ, ಚಡಪಡಿಸುತ್ತಾ ಕುಳಿತಿದ್ದಳು.
ಮುಕ್ಕಾಲು ಗಂಟೆಯ ಬಳಿಕ ಪೊಲೀಸ್ ಸ್ಟೇಷನ್ನಿಗೆ ಕಾಲಿಟ್ಟಿದ್ದ ಅಮಿತ್ ಜೋಸೆಫ್ ಒಳಗೆ ಬರುತ್ತಲೇ ಆಕೆಯನ್ನು ಕಂಡು ಅವನ ಕಣ್ಣು ಮಿಂಚಿತ್ತು. ಅವಳು ಫೋನಿನಲ್ಲಿ ವ್ಯಸ್ತ. ಉಳಿದ ಪೊಲೀಸ್ ಸಿಬ್ಬಂದಿಗಳು ಆತ ಬಂದಿದ್ದನ್ನು ಗಮನಿಸಿ ಸಲ್ಯೂಟ್ ಮಾಡಿದರು. ಸೋಮಪ್ಪ ಕುರ್ಚಿಯಿಂದ ಎದ್ದಿದ್ದನ್ನು ನೋಡಿ ತಲೆ ಎತ್ತಿ ಎದುರಿಗಿದ್ದವನನ್ನು ಕಂಡು ಅವಾಕ್ಕಾದಳು. ಸುಮಾರು ಹೊತ್ತಿನ ಬಳಿಕವೂ ಏನನ್ನೋ ವಿಚಾರ ಮಾಡುತ್ತಾ ಕುಳಿತಿದ್ದ ಪತಿ ಮತ್ತು ಸಹೋದರನನ್ನು ಕಂಡು ಹಬೆಯಾಡುವ ಶೊಂಠಿ ಟೀ ಮತ್ತು ಮಸಾಲಾ ಮಂಡಕ್ಕಿ ಹಿಡಿದು ಅವರಿದ್ದಲ್ಲಿಗೆ ತಂದಳು ಅಂಜಲಿ. ರೀ ಅಣ್ಣ, ತಗೊಳ್ಳಿ, ಸ್ವಲ್ಪ ನಿಮ್ಮ ಮಾತುಕತೆಗೆ ವಿರಾಮ ನೀಡಿ ಸುಧಾರಿಸಿಕೊಳ್ಳಿ. ನಾನು ಆಗ್ಲಿಂದ ನೋಡ್ತಾ ಇದ್ದೇನೆ, ಬಿಡುವಿಲ್ಲದೆ ಏನನ್ನೋ ಗಹನವಾಗಿ ಚರ್ಚೆ ಮಾಡ್ತಾ ಇದ್ದೀರಿ ಇಬ್ರು. ಏನಂತ ವಿಷಯ? ಅವರಿಬ್ಬರ ದೀರ್ಘ ಚರ್ಚೆಯನ್ನು ನೋಡಿ ಕೇಳಿದ್ದಳು. ಗೌತಮ್ದು ಮುಗಳ್ನಗೆಯ ಉತ್ತರವಷ್ಟೇ. ಎಂತಹ ಗಂಭೀರ ವಿಷಯವೇ ಇರಲಿ, ವೃತ್ತಿಗೆ ಸಂಬಂಧಪಟ್ಟಿದ್ದನ್ನು ಅಷ್ಟು ಸುಲಭಕ್ಕೆ ಬಿಟ್ಟುಕೊಡಲಾರನಾತ. ಏನಪ್ಪಾ ಅಂದ್ರೆ ಈಗ ನಿಮ್ಮ ಅಣ್ಣ ಒಂದು ಬೇಡಿಕೆ ಇಟ್ಟಿದ್ದಾನೆ, ಹೇಳಲ್ಲ ಭಾವ? ಕಣ್ಣು ಹೊಡೆದು ಏನನ್ನೋ ಕೇಳುವಂತೆ ನಟಿಸಿದ ಸಿದ್ಧಾರ್ಥ್. ಕೇಳು ಕೇಳು, ನನ್ನ ಪರ್ಮಿಷನ್ ಏನೂ ಬೇಡ ಅದಕ್ಕೆ. ಅವನ ಕಾಲೆಳೆಯುವಿಕೆಗೆ ಗೌತಮ್ನು ಸಾಥ್ ನೀಡಿದ್ದ. ಅದು ಅದು ಬೇಡ ಬಿಡಿ, ನಾನು ಹೇಳಿ ಅದನ್ನ ನೀನು ಕೇಳಿ ದುರ್ಗಿ ಅವತಾರ ತಾಳಿ ನನ್ನ ಮರ್ಯಾದೆ ಈ ಭಾವನ ಮುಂದೆ ಕಳಚಿ ಅವನು ಜೀವನ ಪರ್ಯಂತ ನನ್ನ ಕಾಡೋದು ಇವೆಲ್ಲ ಬೇಕಾ? ಬೇಡ ಬಿಡಿ. ಏನೋ ಹೇಳಲು ಬಂದವ ಮತ್ತಿನ್ನೇನನ್ನೋ ಟ್ಯಾಪ್ ಹಚ್ಚಿದ್ದ ಸಿದ್ಧಾರ್ಥ್ ಅವನ ವಿಚಿತ್ರ ವರ್ತನೆಗೆ ಸುಟ್ಟು ಬಿಡುವಂತೆ ನೋಡಿದ್ದಳು. ನೋಡಪ್ಪ ಗೌತು, ನೋಡು, ಹೇಗೆ ಕಣ್ಣಲ್ಲೇ ನುಂಗಿ ಬಿಡ್ತಾಳೆ ನಿನ್ನ ತಂಗಿ. ನೀ ಇರುವಾಗ್ಲೇ ಹಿಂಗೆ, ನೀನ್ ಇಲ್ಲದೆ ಹೋದ್ರೆ ನನ್ನ ಕತೆ ಏನಾಗಬೇಡ. ಹೆದರುವಂತೆ ನಟಿಸಿ ಮತ್ತಷ್ಟು ರೇಗಿಸಿದ್ದ. ಆಕೆ ಏನನ್ನು ಹೇಳುವ ಮೊದಲೇ ಗೌತಮ್, ಸಾಕು ಸಾಕು, ನಿನ್ನೀ ಅವತಾರ ಕಂಡಿದ್ದೀನಿ ನಾನು. ನನ್ನ ಮುದ್ದು ತಂಗಿ ಬಗ್ಗೆ ಚಕಾರ ಎತ್ತೋ ಹಾಗೆ ಇಲ್ಲ. ತಾವಿನ್ನು ಹೆದರ್ತೀರೋ ಅಥವಾ ಅವಳನ್ನೇ ತಮ್ಮ ಚೇಷ್ಟೆಯಿಂದ ಕರಗಿಸ್ತೀರೋ? ಇರ್ಲಿ ಇರ್ಲಿ, ಹೊಸದಾಗಿ ಮದುವೆ ಆದವರು ಹೀಗೆಲ್ಲ ಇರಬೇಕಾದ್ದೆ ಎಂದು ಗೌತಮ್ ತಂಗಿಯ ಪರ ವಹಿಸಿದಾಗ ಸಿದ್ಧಾರ್ಥ್ ಪೆಚ್ಚಾದರೆ ಅಂಜಲಿ ನಾಲಿಗೆ ಹೊರಚಾಚಿ ಕಣ್ಣು ಮಿಟುಕಿಸಿ ಅವನನ್ನ ಅಣಕಿಸಿದ್ದಳು. ದೇವರೇ, ಈ ಅಣ್ಣ ತಂಗಿಯ ಕೈಯಿಂದ ನನ್ನನ್ನು ಅಂದರೆ ಈ ಅಮಾಯಕ ಸಿದ್ಧಾರ್ಥನನ್ನು ರಕ್ಷಿಸು. ನೀಲಾಂಬರವ ನೋಡುತ್ತಾ ಬೇಡಿಕೊಳ್ಳುವಂತೆ ನಟಿಸಿದ್ದ. ಚಹಾ ಮಂಡಕ್ಕಿಯ ಜೊತೆಗೆ ಮೂವರ ಹರಟೆ ಸಾಗಿತ್ತು. ಅಯ್ಯೋ, ನಿಮಗೆ ಗೊತ್ತಿಲ್ವಾ, ಅವಳಿಗೆ ಈ ಮದುವೆ ಸ್ವಲ್ಪವೂ ಇಷ್ಟವಿರಲಿಲ್ಲ. ತಂದೆ ತಾಯಿಯ ಬಲವಂತಕ್ಕೆ ಆಗಿರೋದು. ಆಕೆಗೆ ದೂರದ ನೆಂಟರ ಮಾವನ ಮಗನ ಮೇಲೆ, ಅದೇ ನಮ್ ಸೂರ್ಯ ಅವರ ಮಗ ಆಕಾಶ್ ಇದ್ನಲ್ಲ, ಅವನ ಮೇಲೆ ಬಹಳ ಮನಸ್ಸಿತ್ತು. ಈ ರಮಣ ಯಾಕೋ ಒಪ್ಪಿಗೆ ಸೂಚಿಸಲಿಲ್ಲ.
ಏನೋ ಋಣಾನುಬಂಧ ಬಿಡಿ, ಈಗ ಗಂಡನ ಮನೆಯಲ್ಲಿ ಹೇಗೋ ಸಂತೋಷದಿಂದ ಇರ್ಲಿ ಅಂತ ಹಾರೈಸೋಣ. ನಮಗ್ಯಾಕೆ ಅವರ ವಿಚಾರ ಅಲ್ವೇ? ಮದುವೆಯ ದಿನದಂದು ಸಿದ್ಧಾರ್ಥನ ಕಿವಿಗಳು ಈಗೊಂದು ಮಾತನ್ನು ಕೇಳಿಸಿಕೊಂಡಿತ್ತು. ಇದನ್ನು ಕೇಳಿ ಅವನ ಕಾಲುಗಳು ಅಲ್ಲಿಯೇ ಮುಷ್ಕರ ಹೂಡಿದ್ದವು. ಯಾರೋ ಏನೋ ಹೀಗೆ ಸುಮ್ಮನೆ ನಾಲಿಗೆಯ ಚಪಳಕ್ಕೆ ಊಹಾಪೋಹವನ್ನು ಮಾತನಾಡಿದ್ದಾರೇನೋ. ಅಸಲಿಗೆ ಅದು ಸತ್ಯವಾಗಿತ್ತೋ ಇಲ್ಲವೋ, ಆದರೆ ಈ ಸಂಭಾಷಣೆ ಸಿದ್ಧಾರ್ಥನ ಅಂತರಂಗವನ್ನು ಕದಡಿಬಿಟ್ಟಿತ್ತು. ಸಂಶಯದ ಸಣ್ಣ ಬೀಜವೊಂದು ಅವನ ಅಂತಃಕರಣದ ಮೂಲೆಯಲ್ಲಿ ಮೊಳಕೆ ಹೊಡೆದಿತ್ತು. ಇದಕ್ಕೆ ಪುಷ್ಟಿ ನೀಡುವಂತೆ ಅವನ ಮಸ್ತಿಷ್ಕ ಬೇಡದ ತರ್ಕವನ್ನು ಶುರು ಮಾಡಿತ್ತು. ಅರೆ ಹೌದಲ್ವಾ, ನಮ್ಮ ಮದುವೆ ನಿಶ್ಚಯವಾದ ಈ ಒಂದು ತಿಂಗಳಲ್ಲಿ ಅಂಜಲಿ ಒಮ್ಮೆಯೂ ಕೂಡ ನನ್ನ ಬಳಿ ಕರೆ ಮಾಡಿಯಾಗಲಿ ಅಥವಾ ಸಂದೇಶದ ಮೂಲಕವಾಗಲಿ ಸಂಪರ್ಕಿಸಲಿಲ್ಲ. ನಾನೇ ಎಷ್ಟೋ ಬಾರಿ ಕರೆ ಮಾಡಿದರೂ ಸ್ವಿಚ್ ಆಫ್ ಎಂಬ ಉತ್ತರವಷ್ಟೇ. ಹುಡುಗಿ ನೋಡುವ ದಿನದಂದೇ ಮನೆಯವರ ಗಡಿಬಿಡಿಗೆ ಮಣಿದು ನಮ್ಮ ನಿಶ್ಚಿತಾರ್ಥವೂ ನಡೆದಿತ್ತು. ಸ್ವಭಾವತಃ ಆಕೆಗೆ ನಾಚಿಕೆ ಹೆಚ್ಚಿಗೆ ಇರಬೇಕು, ಅದಕ್ಕೆ ಮೌನಗೌರಿಯಾಗಿದ್ದಳು ಎಂದು ಭಾವಿಸಿದ್ದೆನಲ್ಲ. ಮದುವೆಯ ಹಿಂದಿನ ದಿನ ಎಂದೋ ಶುಭೋದಯ ಎಂಬ ಸಂದೇಶ ಕಳುಹಿಸಿ ಸುಮ್ಮನಾಗಿದ್ದಳು. ನಾನು ಹೆಚ್ಚಿಗೆ ಮಾತನ್ನು ಬೆಳೆಸಿರಲಿಲ್ಲ. ಹಾಗಿದ್ರೆ ಅವಳಿಗೆ ಇದು ಕಷ್ಟದ ಮದುವೆಯ? ಏನ್ ಮಾಡ್ಲಿ ನಾನೀಗ? ಹೇಗೆ ಕೇಳಲಿ? ಯಾರನ್ನ ಕೇಳಲಿ? ಅವರಿವರ ಬಳಿ ವಿಚಾರಿಸಿದರೆ ಇದು ಅಪ್ಪ ಅಮ್ಮನ ಕಿವಿಗೆ ತಲುಪಿ ದೊಡ್ಡ ರಾಮಾಯಣವೇ ಆದೀತು. ಅವಳನ್ನೇ ಕೇಳಿದರೆ ಹೇಗೆ? ಬೇಡ ಬೇಡ, ಕೇಳಿ ಅವಳ ಮನಸ್ಸನ್ನು ನೋಯಿಸಲಾರೆ. ಬಹಳ ಮೃದು ಸ್ವಭಾವದ ಹೆಣ್ಣಿನಂತೆ ಕಾಣುತ್ತಾಳೆ ಅವಳು. ನೋಡೋಣ, ನಮ್ಮ ಹಣೆಯ ಮೇಲೆ ಇದ್ದಂತೆ ಆಗುತ್ತೆ. ಹೆಂಡತಿಯಾಗಿ ಅಲ್ಲದಿದ್ದರೂ ಸರಿ, ನನ್ನ ಜೊತೆ ಒಳ್ಳೆ ಸ್ನೇಹಿತೆಯಾಗಿಯೇ ಉಳಿಯಲಿ. ಹಾಗೆ ಹೇಳಿ ಈ ಬಂಧವನ್ನು ಉಳಿಸ್ಕೊಳ್ತೀನಿ. ಹಾ, ಇದೇ ಸರಿ. ಬೇಡದ್ದನ್ನು ಯೋಚಿಸಿ ಆತುರದಲ್ಲಿಯೇ ಏನನ್ನೋ ನಿರ್ಧರಿಸಿ ಅದನ್ನು ಆ ದಿನ ರಾತ್ರಿಯೇ ಜಾರಿಗೆ ತಂದಿದ್ದ. ಅವರಿಬ್ಬರ ನಿಶ್ಚಿತಾರ್ಥದಂದು ಮನದಲ್ಲಿದ್ದ ಅಗಾಢ ಪ್ರೇಮವನ್ನು ಹೃದಯದ ಚಿಪ್ಪಿನೊಳಗೆ ಮುಚ್ಚಿಟ್ಟು ತಾವಿಬ್ಬರೂ ಒಳ್ಳೆಯ ಸ್ನೇಹಿತರಾಗಿಯೇ ಇರೋಣ ಎಂದು ತಿಳಿಸಿ ಬಾಲ್ಕನಿಗೆ ನಡೆದು ಬಿಟ್ಟಿದ್ದ. ಯಾಕೆ ಏನು ಎಂಬ ಕಾರಣವನ್ನು ತಿಳಿಸದೆ, ತನಗೆ ಮಾತನಾಡಲು ಆಸ್ಪದ ನೀಡದೆ ದಡಬಡನೆ ಹೋಗಿದ್ದ ಗಂಡನ ನಡೆ ಅಂಜಲಿಯಳ ಮನಸ್ಸನ್ನು ಚೂರಾಗಿಸಿತ್ತು. ರೀ, ಇದ್ಯಾಕೆ ಹೀಗೆ ನುಡಿದು ಹೋಗಿಬಿಟ್ರಿ? ನಾನೇನು ತಪ್ಪು ಮಾಡಿದ್ದೆ ಅಂತ ನನ್ನ ಬಾಳು ಮರಳುಗಾಡಾಯಿತು. ಯಾಕೆ ಯಾತನೆ ನನಗೆ, ನನ್ನ ಜೀವನವೇ ಇಷ್ಟು ಎಂದು ರೋದಿಸುತ್ತಾ ನಿದರೆಗೆ ಜಾರಿದ್ದಳು. ಅವರಿಗೆಂದೇ ತಯಾರಾಗಿದ್ದ ಹೂವ ಮಂಚ ಜೋಡಿಯ ವೈಮನಸ್ಸಿನಿಂದ ಮುದುಡಿತ್ತು. ಗೌತಮ್ ಅವರ ಮನೆಯಿಂದ ತೆರಳಿ ಸ್ವಲ್ಪ ಸಮಯ ಕಳೆದಿತ್ತು. ಅಂಜಲಿ ಮತ್ತೆ ಮನೆಯೊಳ ಹೊಕ್ಕರೆ ಸಿದ್ಧಾರ್ಥ್ ಇನ್ನೂ ಬೃಂದಾವನದಲ್ಲಿ ಕುಳಿತಿದ್ದ. ಅಂದಿನ ಘಟನೆಯ ಬಗ್ಗೆ ಮೆಳಕು ಹಾಕುತ್ತಾ ಇಂದಿನ ತಮ್ಮ ಜೀವನದ ಬದಲಾವಣೆಯನ್ನು ಹೋಲಿಸುತ್ತಾ ಯೋಚನಾಬ್ದಿಯಲ್ಲಿ ಮುಳುಗಿದ್ದ.
ಅಂದಿಗೂ ಇಂದಿಗೂ ನಮ್ಮಿಬ್ಬರ ಜೀವನ ಬಹಳವೇ ಬದಲಾಗಿದೆ. ಎಂದೂ ಕಠೋರವಾಗಿ ವರ್ತಿಸಿಲ್ಲ ಅವಳು. ಏನೇ ಇದ್ದರೂ ತನ್ನಲ್ಲಿಯೇ ಬಚ್ಚಿಟ್ಟುಕೊಂಡು ನಗುತ್ತಾ ಇರ್ತಾಳೆ. ನನ್ನ ಬೇಕು ಬೇಡಗಳನ್ನು ನನಗಿಂತ ಚೆನ್ನಾಗಿ ತಿಳಿದುಕೊಂಡಿದ್ದಾಳೆ. ಇವಳ ನಡೆ ನಿಜಕ್ಕೂ ನನ್ನಲ್ಲಿ ಅನುಮಾನ ಹುಟ್ಟಿಸುತ್ತೆ. ಇತ್ತೀಚಿನ ದಿನಗಳಲ್ಲಿ ನಮ್ಮ ನಡುವೆ ಇದ್ದ ಮುಜುಗರದ ಕೊಂಡಿ ಕಳಚಿ ಸಲುಗೆ ಬೆಳೆಯುತ್ತಿದೆ. ಹಾಗಿದ್ದರೆ ಅವಳಿಗೆ ನನ್ನ ಮೇಲೆ ಒಲವಾಗಿರಬಹುದೇ? ಅಥವಾ ನಾನು... ಏನಪ್ಪ ಕುಲಪುತ್ರ, ಇಷ್ಟು ಬೇಗ ಮನೆಗೆ ಬಂದಿದ್ದೀಯಾ? ಎಲ್ಲೂ ತಿರುಗಾಟ ಇರ್ಲಿಲ್ವೋ ಇವತ್ತು? ನಿಮ್ಮ ಕೋರ್ಟು ಕಚೇರಿ ಏನಾದರೂ ರಜೆ ಘೋಷಿಸಿದ್ರಾ? ಅಥವಾ ನನ್ನ ಸೊಸೆ ಮುದ್ದು ಒಬ್ಳೇ ಇದ್ದಾಳೆ ಅಂತ ಓಡಿ ಬಂದೆಯಾ? ಮನೆಗೆ ಬರುತ್ತಲೇ ಹುಲ್ಲು ಹಾಸಿನ ಬಳಿ ಕುಳಿತಿದ್ದ ಮಗನ ಪಕ್ಕ ಬಂದು ಕುಳಿತ ರಘುನಾಥರು ಸಿದ್ಧಾರ್ಥನ ಕಾಲೆಳೆದು ಅವನ ವಿಚಾರಧಾರೆಯನ್ನು ಕಡಿತಗೊಳಿಸಿದ್ದರು. ಇಲ್ಲಪ್ಪ, ಬೆಳಗ್ಗೆ ಒಂದಷ್ಟು ಕೆಲಸ ಮುಗಿಸಿ ಊಟಕ್ಕೆ ಮನೆಗೆ ಬಂದೆ. ಆಮೇಲೆ ಹೊರಟಿದ್ದೆ ಕೂಡ. ಅಷ್ಟರಲ್ಲಿ ಗೌತಮ್ ಬಂದ. ಅವನ ಜೊತೆ ಚರ್ಚೆ ಮಾಡ್ತಾ ಕೂತಿದ್ದೆ. ಈಗ ಕಾಲು ಗಂಟೆ ಹಿಂದೆಯಷ್ಟೇ ಅವನು ಹೊರಟ. ಹಾಗಾಗಿ ಇಲ್ಲೇ ಕುಳಿತೆ. ಹೀಗೇನು ನಾನು ಮನೆಯಲ್ಲಿ ಇರಬಾರ್ದೆ? ಅಂದಿನ ದಿನಚರಿಯ ವರದಿ ಒಪ್ಪಿಸಿದ್ದ ಸಿದ್ಧಾರ್ಥ್. ಇರೋ ಮಗ್ನೆ, ನಿನ್ನ ಮನೆಯಲ್ಲಿ ನೀನಲ್ಲದೆ ಮತ್ಯಾರಿರೋಕೆ ಸಾಧ್ಯ? ನೀನು ಹೀಗೆ ಸಿಕ್ಕೋದೇ ಅಪರೂಪ ಆಗಿ ಹೋಗಿದೆ. ಯಾಕ್ರಿ ನನ್ನ ಕಂದನ್ನ ಕಾಡ್ಸೋದು ನೀವು? ಪಾಪ, ಏನೋ ಒಂದಿನ ಮನೇಲಿ ಇದ್ರೆ ಹೀಗ ಕೇಳೋದು. ನಡೀರಿ, ಮೊದಲು ಕೈಕಾಲು ತೊಳೆದು ಬನ್ನಿ. ಕಾಫಿ ಹಿಡಿದು ಬಂದ ರೇಣುಕಾ ಮಗನ ಕೊನೆಯ ಮಾತು ಕೇಳಿ ಅವನ ಪರವಹಿಸಿ ಗಂಡನಿಗೆ ಶುಚಿಯಾಗಿ ಬರಲು ತಾಕೀತು ಮಾಡಿದರು. ಓಹೋ, ಅಮ್ಮ ಮಗ ಎಂದಿಗೂ ಒಂದೇ ಪಕ್ಷದವರು ಬಿಡಿ. ಈ ನಿನ್ನ ಕಂದನಿಗೆ ಹೇಳು, ನನಗೆ ನನ್ನ ಮೊಮ್ಮಗುವಿನ ಜೊತೆ ಆಡೋಕೆ ಮನಸ್ಸಾಗಿದೆ ಅಂತ. ಕಿವಿ ಹಿಡಿದು ತಿಳಿಸು ರೇಣು. ಅಂಜಲಿ, ನನಗೂ ಒಂದು ಕಪ್ ಕಾಫಿ ತಾರಮ್ಮ ಎಂದು ಜೋರಾಗಿ ಹೇಳಿ ಅಲ್ಲಿಂದ ಒಳನಡೆದರು. ಇವನ್ಯಾಕೆ ಇಲ್ಲಿಗೆ ಬಂದ? ಅಂದ್ರೆ ಇವರು ಪೊಲೀಸಾ? ಓ ಗಾಡ್, ಆಯ್ತು, ಅಲ್ಲಿಗೆ ನನ್ನ ಕೀ ಸಿಕ್ಕೋದು ಅನುಮಾನವೇ. ಒಂದಲ್ಲ ಎರಡೆರಡು ಸಲ ಇವನನ್ನ ಕೆಣಕಿದ್ದೀನಿ. ವೀಣಾ, ನಿನ್ನ ಅವಸ್ಥೆ ನಿನಗೆ ಪ್ರೀತಿ ಬಿಡು. ಅಮಿತ್ನನ್ನು ನೋಡಿ ಮಣಗುಟ್ಟಿದ್ದಳು ವೀಣಾ. ಅವಳನ್ನು ನೋಡಿಯೂ ನೋಡದಂತೆ ಮುನ್ನಡೆದ ಗಂಭೀರ ವದನದ ಅಮಿತ್ ಜೋಸೆಫ್ ತನ್ನ ಕೋಣೆಯೊಳಗೆ ಹೋದ. ನೋಡು, ಅದೆಷ್ಟು ಆಟಿಟ್ಯೂಡ್, ನನ್ನ ಬಗ್ಗೆ ಗೊತ್ತಿಲ್ಲ ಇವನಿಗೆ. ಇರ್ಲಿ, ತಪ್ಪು ನನ್ನಿಂದಲೇ ಆಗಿರೋದು, ಅದಕ್ಕೆ ಸುಮ್ಮನೆ ಇರಲೇಬೇಕು. ಸದ್ಯಕ್ಕೆ ನನ್ನ ಕೀ ಒಂದು ಸಿಕ್ಲಿ, ಆಮೇಲೆ ನೋಡೋಣ ಎಂದು ತನ್ನಲ್ಲಿಯೇ ಹೇಳಿಕೊಂಡು, ಸರ್, ಇನ್ಸ್ಪೆಕ್ಟರ್ನ ನೋಡ್ಬೋದಾ? ಸ್ವಲ್ಪ ಅರ್ಜೆಂಟ್ ಇದೆ. ಪೇದೆ ಸೋಮಪ್ಪನವರ ಬಳಿ ವಿಚಾರಿಸಿದಳು. ಇನ್ನೊಂದು 10 ನಿಮಿಷ ಮೇಡಮ್, ಈಗಷ್ಟೇ ಬಂದಿದ್ದಾರೆ ಅಲ್ವಾ, ಅವರೇ ಕರೀತಾರೆ ಎಂದು ಹೇಳಿದ ಸೋಮಪ್ಪ ಒಂದಷ್ಟು ಫೈಲ್ಸ್ ಹಿಡಿದು ಅಮಿತ್ನ ಕೊಠಡಿಯೊಳಗೆ ನಡೆದರು.
ತನಗಿನ್ನೇನು ಕಾದಿದೆಯೋ ಎಂದು ಚಹಪಡಿಸುತ್ತಾ ಕುಳಿತಿದ್ದಳು ಸುಂದರಿ. ಮೇಡಮ್, ನಿಮ್ಮನ್ನ ಕರೀತಿದ್ದಾರೆ, ಹೋಗಿ, ಒಳಗಿನಿಂದ ಬಂದ ಒಬ್ಬ ಮಹಿಳಾ ಪೇದೆ ವೀಣಾಳಿಗೆ ತಿಳಿಸಿದಳು. ಅಂಜುತ್ತಲೇ ಕೊಠಡಿಯ ಅಂತರ್ಪಾರ್ಶ್ವವನ್ನು ಹೊಕ್ಕು ಅವನ ಎದುರಿಗೆ ಹೋಗಿ ನಿಂತಳು. ಯಾವುದೋ ಕೇಸ್ ಫೈಲ್ ನೋಡುತ್ತಿದ್ದವ ಇವಳು ಬರುತ್ತಿದ್ದಂತೆ ಅವಳ ಮೇಲೊಮ್ಮೆ ಕಣ್ಣಾಯಿಸಿ ಮತ್ತೆ ಫೈಲ್ ನೋಡುವುದರಲ್ಲಿ ಮಗ್ನನಾದ. ಸರ್, ಕ್ಷೀಣಸ್ವರದಲ್ಲಿ ಅಮಿತ್ನನ್ನು ಕೂಗಿದಳು. ಅವಳು ತನ್ನನ್ನು ಸರ್ ಎಂದು ಸಂಬೋಧಿಸಿದ್ದನ್ನು ಕೇಳಿ ಆಶ್ಚರ್ಯ ನಟಿಸಿ ಸುತ್ತಲೂ ಕಣ್ಣಾಡಿಸಿದ. ಹುಡುಗಿಯನ್ನು ಕೊಂಚ ಕಾಡಿಸಬೇಕಿತ್ತಲ್ಲವಾ ಚೆಲುವನಿಗೆ. ಸರ್, ನಿಮ್ಮನ್ನೇ. ಅವನ ನಾಟಕಕ್ಕೆ ಕೋಪ ಬಂದರೂ ತೋರಿಸಿಕೊಳ್ಳದೆ ಮತ್ತೊಮ್ಮೆ ಕರೆದಳು ವೀಣಾ. ಹಾ ಹೇಳಿ, ಏನು ವಿಷಯ? ನಿಮ್ಮ ಹೆಸರೇನು? ತಾನೇ ಇಲ್ಲಿಗೆ ಬರುವಂತೆ ತಿಳಿಸಿ ಕೀಲಿ ಕೈಯನ್ನು ಕಿತ್ತುಕೊಂಡು ಬಂದಿದ್ದ ಮಹಾಭೂಪ ಈಗ ಏನೂ ತಿಳಿದೇ ಇಲ್ಲವೇನೋ ಎನ್ನುವಂತೆ ಒಗಾತೆ ತೆಗೆದಿದ್ದ. ನೀವು ನನ್ನ ಕೀ ತಗೊಂಡು ಬಂದ್ಬಿಟ್ರಿ, ಅದನ್ನು ತಗೊಳ್ಳೋಕೆ ಬಂದೆ. ನನ್ನ ಹೆಸರು ವೀಣಾ, ಮೆಲ್ಲನೆ ಹೇಳಿದಳಾದರೂ ಮಾತಿನಲ್ಲಿ ಕೋಪ ಅಡಗಿತ್ತು. ಹೋ, ಯಾಕೆ ಸುಮ್ಸುಮ್ನೆ ನಿಮ್ಮ ಕೀಲಿನ ತಗೊಂಡು ಬರ್ಲಿ ಮೇಡಮ್? ನೀವೇನ್ ಮಾಡಿದ್ರಿ ಅಂತ ಸ್ವಲ್ಪ ವಿವರಿಸಿ, ಹುಬ್ಬು ಕೂಡಿಸಿ ಪ್ರಶ್ನಿಸಿದ ಅಮಿತ್. ಅದು ನಿಮ್ಮ ಗಾಡಿಗೆ ಅಚಾನಕ್ಕಾಗಿ ಗುದ್ದುಬಿಟ್ಟೆ, ಅದಕ್ಕೆ ಕ್ಷಮಿಸಿ ಸರ್, ಹಿಂಜರಿಕೆಯಿಂದಲೇ ಉತ್ತರಿಸಿದಳು. ಹಾ, ಹಾಗೆ ಹೇಳಿ. ಅದಕ್ಕೆ ಈಗ ದಂಡ ಕಟ್ಟಿ ಕೀ ಪಡೀರಿ. ಗಾಡಿಗೆ ಬಂದು ಗುದ್ದಿದ್ದಕ್ಕೆ 2000, ಆಮೇಲೆ ನನಗೆ ತಿರುಗಿಸಿ ವಾದಿಸಿದ್ದಕ್ಕೆ 2000, ಆಮೇಲೆ ಅವತ್ತು ಆನ್ ಡ್ಯೂಟಿ ಇದ್ದಾಗ ನನ್ನನ್ನು ಪ್ರಶ್ನಿಸಿದ್ದಕ್ಕೆ 1000, ಒಟ್ಟಾರೆ 5000 ಕಟ್ಟಿ ನಿಮ್ಮ ಕೀನ ಬಿಡಿಸಿಕೊಳ್ಳಿ ಎಂದು ಗತ್ತಿನಿಂದ ಅಬ್ಬರಿಸಿದ ಅಮಿತ್. ಸರ್, ಏನು ನಿಮಗೆ ಇಷ್ಟ ಬಂದ ಹಾಗೆ ಫೈನ್ ಹಾಕ್ತಾ ಇದ್ದೀರಾ? ಹೀಗೆಲ್ಲ ಮಾಡೋ ಹಾಗಿಲ್ಲ ನೀವು. ಕೊಂಚ ದನಿ ಏರಿಸಿ ಕಣ್ಣು ಪಿಳುಕಿಸುತ್ತಾ ಏಳುತ್ತಿದ್ದವಳನ್ನು ನೋಟ ಬದಲಿಸದೆ ನೋಡುತ್ತಿದ್ದ. ಅವಳ ಪ್ರತಿ ಚಹರೆ ಅವನನ್ನು ಆಕರ್ಷಿಸುತ್ತಿತ್ತು. ಮಿಸ್ ಹೋಲ್ಡನ್, ನನ್ನ ಡ್ಯೂಟಿನ ಮತ್ತೆ ಮತ್ತೆ ಪ್ರಶ್ನೆ ಮಾಡೋ ಹಕ್ಕು ನಿಮಗಿಲ್ಲ. ಬೇಗ ಹೇಳಿದಷ್ಟು ಫೈನ್ ಕಟ್ಟಿ ಹೊರಡಿ. ನಿಮ್ಮಂತಹ ಜನರಿಗಲ್ಲ ಈ ಸ್ಟೇಷನ್. So please. ಮಾತು ಮುಗಿಯಿತು ಎನ್ನುವಂತೆ ಎದ್ದು ನಿಂತು ಹೊರನಡೆದ. ಅಲ್ಲಿಯೇ ಇದ್ದಿದ್ದರೆ ತಾನೆಲ್ಲಿ ಅವಳ ಕಂಗಳ ಕಾಂತಿಗೆ ಕರಗಿ ಹೋಗುವೆನೋ ಎಂಬ ಭಯವಾಗಿರಬೇಕು ಹೈದನಿಗೆ. ರೀ ಸೋಮಪ್ಪ, ಅವರ ಬಳಿ 2000 ಫೈನ್ ಕಟ್ಸ್ಕೊಂಡು ಈ ಕೀ ಕೊಟ್ಬಿಡ್ರಿ, ನನಗೆ ಬೇರೆ ಕೆಲಸವಿದೆ ಎಂದು ಅಲ್ಲಿಂದ ಪೇರು ಕಿತ್ತಿದ್ದ. ಕಾನ್ಸ್ಟೇಬಲ್ ಸೋಮಪ್ಪ ಅಮಿತ್ ಹೇಳಿದಂತೆ ಆಕೆಯ ಬಳಿ 2000 ದಂಡ ಕಟ್ಟಿಸಿಕೊಂಡು ಅವಳನ್ನು ಕಳಿಸಿದ್ದ. 5000 ಅದು ಇದು ಅಂದು ಆಮೇಲೆ 2000 ತಗೊಳ್ಳೋಕೆ ಹೇಳಿದ್ದ. ಏನೋ ನನ್ನ ಪುಣ್ಯ, ಇಷ್ಟಕ್ಕೆ ಬಿಟ್ಟ ಆ ಸಿಡುಕಿನ ಸಿದ್ದಪ್ಪ. ಛೆ, ಮೌನಿಕಾನ ಮೀಟ್ ಮಾಡೋಕೆ ಆಗಿಲ್ಲ, ನನ್ನ ದಿನವೆಲ್ಲ ಹಾಳಾಯ್ತು, ಗೊಣಗುತ್ತಾ ಮನೆಯೆಡೆಗೆ ಸಾಗಿದಳ.
ಸಿದ್ಧಾರ್ಥ ಹೇಳ್ತಿರೋ ಪ್ರಕಾರ ತನ್ವೀರ್ ಅವತ್ತು ಧಾವಂತದಲ್ಲಿ ಆ ಫೈಲ್ ನೀಡಿದ್ದ, ಜೊತೆಗೆ ಮಗುವಿನ ರಕ್ಷಣೆಯ ಬಗ್ಗೆಯೂ ತಿಳಿಸಿದ್ದ. ಆದರೆ ವೀಣಾ ಮೇಡಂ ಅಂದು ಮನೆ ಬಿಟ್ಟವರು ಕೊನೆಗೆ ಸಿಕ್ಕಿದ್ದು ಹೆಣವಾಗಿ. ಅದು ಕೂಡ ಅವರದ್ದೇ ಮನೆಯ ರೂಮಿನಲ್ಲಿ ಉರುಳು ಹಾಕಿಕೊಂಡು ಸಿಕ್ಕಿದ್ದರು. ಆದರೆ ಅವರು ಮನೆ ಬಿಡುವ ಮೊದಲು ನನಗೆ ಕರೆ ಕೂಡ ಮಾಡಿದ್ದರು ಅಲ್ಲವೇ? ಕೆಲವು ದಿನಗಳ ಕಾಲ ಬೇರೆ ಕೆಲಸದ ಮೇಲೆ ಹೋಗುತ್ತಿದ್ದೇನೆ, ನೀನು ಆದಷ್ಟು ಹುಷಾರಾಗಿರು ಅಂತಲೂ ಹೇಳಿದ್ರು. ಅವರು ಸತ್ತಾಗ ತನ್ವೀರ್ ಅಲ್ಲೆಲ್ಲೂ ಇರಲಿಲ್ಲ ಕೂಡ. ಮೇಲ್ನೋಟಕ್ಕೆ ಅವನೇ ಏನೋ ಮಾಡಿದ್ದಾನೆ ಅಂತ ಅನ್ನಿಸಿದ್ರು. ಆತ ಅಂತಹ ಕಪಟ ವ್ಯಕ್ತಿ ಅಲ್ಲ ಅನ್ನೋ ಮಾತು ಬೇರೆ ಕೆಲಸಗಾರರಿಂದ ತಿಳಿದು ಬಂತು. ವೀಣಾ ಮೇಡಂ ಅವರ ಬಳಿ ಡ್ರೈವರ್ ಆಗಿ ಇದ್ದವನು ಏಕಾಏಕಿ ಕಣ್ಮರೆಯಾಗಿದ್ದು, ಆಮೇಲೆ ಕೊಲೆಯಾಗಿದ್ದು, ಸಾಲದ್ದಕ್ಕೆ ನನಗೆ ಕರೆ ಮಾಡಿದ್ದು ಎಲ್ಲವೂ ಅಯೋಮಯವಾಗಿದೆ. ಆ ಬಿಲ್ಡರ್ಸ್ ಗಲಾಟೆಗೂ ಇದಕ್ಕೂ ಏನಾದರೂ ಸಂಬಂಧ ಇದ್ದಿರಬಹುದಾ? ಮತ್ತೆ ಇವೆಲ್ಲದರ ಮತ್ತೆ ಚಾರ್ಲ್ಸ್ ಎಲ್ಲಿ ಹೋದ? ಛೇ, ಎಲ್ಲ ಗೋಜಲು ಗೋಜಲು. ಕೊಂಡಿಯ ಮೂಲ ಎಲ್ಲಿ ಮತ್ತೆ ಹೇಗೆ ಬೆಸೆದಿದೆ ಅಂತಲೇ ತಿಳಿತಾ ಇಲ್ಲ. ಚಾರ್ಲ್ಸನ್ನ ಮೊದಲು ಪತ್ತೆ ಹಚ್ಚಬೇಕು, ಅದೇ ನನಗೆ ಇರೋ ಮೊದಲ ಕಾಯಕ. ಹಾಸಿಗೆಯ ಮೇಲೆ ಮೈಚೆಲ್ಲಿದರೂ ನಿದಿರೆ ಗೌತಮ್ನಿಂದ ದೂರ ಸರಿದಿತ್ತು. ತನ್ವೀರ್ ಪಾಷಾ ಮತ್ತು ವೀಣಾ ಕೊಲೆ ಪ್ರಕರಣದ ಬಗ್ಗೆ ಆಲೋಚಿಸುತ್ತಾ ಕುಳಿತಿದ್ದೆನು. ಆಕಾಶದ ಶ್ಯಾಮಲವರ್ಣಕ್ಕೆ ಕೆಂಪು ರಂಗಿನ ಹೋಕೊಳಿ ಎರಚಿ ತ್ರಿಶಂಪತಿಯು ತನ್ನ ರಶ್ಮಿಗಳನ್ನು ಸಂಕುಚಿಸುತ್ತಾ ಕರಗುವ ಹೊತ್ತದು. ಟೊಮೆಟೊ 10 ರೂಪಾಯಿಗೆ 2 ಕೆಜಿ ಟೊಮಾಟೊ ತಗೊಳ್ಳಿ ಅಕ್ಕ. ಅಮ್ನೋರೆ, ಒಂದು ಮಾರು ಮಲ್ಲಿಗೆ 10 ರೂಪಾಯಿ, 15 ರೂಪಾಯಿ 2 ಹಾಕ್ಕೊಡ್ತೀನಿ, ಅದಕ್ಕೂ ಕಮ್ಮಿ ಕೇಳಬೇಡಿ. ಪಡವಲ್ಕಾಯಿ, ಸೋರೆಕಾಯಿ, ಬೆಂಡೆಕಾಯಿ ತಗೊಳ್ಳಿ ಅಕ್ಕ, ತಗೊಳ್ಳಿ ಅಣ್ಣ. ಎಲ್ಲೆಲ್ಲೋ ಗಿಜಿಗಿಜಿ ಎನ್ನುವ ಸದ್ದು. ತರಕಾರಿ, ಹೂವು, ಹಣ್ಣು, ಕಾಯಿ ಎಲ್ಲವನ್ನೂ ಮಾರಿ ವ್ಯಾಪಾರವನ್ನು ಕುದುರಿಸಿಕೊಂಡು ಲಾಭ ಗಳಿಸುವಲ್ಲಿ ವ್ಯಸ್ತರು ಅಲ್ಲಿನ ಮಾರಾಟಗಾರರು. ಒಂದಷ್ಟು ಹಣ್ಣು ಮತ್ತು ತರಕಾರಿ ತರಲೆಂದು ತಾನೇ ಖುದ್ದಾಗಿ ಮಾರುಕಟ್ಟೆಗೆ ಬಂದಿದ್ದಳು ಅಂಜಲಿ. ತನ್ನದೇ ಲೋಕದಲ್ಲಿ ವಿಹರಿಸುತ್ತಾ ಖರೀದಿ ಮಾಡುವಲ್ಲಿ ತಲ್ಲೀನಳಾಗಿದ್ದಳು. ಎಲ್ಲಿಂದಲೋ ಬಂದ ಪುಟ್ಟ ಪೌರ ಮಮ್ಮ ಎನ್ನುತ್ತಾ ಆಕೆಯ ದುಪ್ಪಟ ಹಿಡಿದು ಜಗ್ಗಿದ್ದ. ತನ್ನಮ್ಮನ ಬಳಿಯಲ್ಲೂ ಇಂತಹುದೇ ಚಿತ್ತಾರದ ಬಟ್ಟೆಯನ್ನು ನೆನೆದು ಇವಳ ಬಳಿ ಓಡಿ ಬಂದಿದ್ದನವ. ಅಂಜಲಿ ಬಗ್ಗೆ ತಪ್ಪಾಗಿ ತಿಳಿದುಕೊಂಡಿರುವ ಸಿದ್ಧಾರ್ಥ್ ಈಗಲಾದರೂ ಎಚ್ಚೆತ್ತುಕೊಳ್ಳುವನೇ? ವೀಣಾ ಹತ್ಯೆಗೂ ಮತ್ತು ತನ್ವೀರ್ ಕೊಲೆಗೂ ಏನು ಸಂಬಂಧ? ಅಮಿತ್ ಎಲ್ಲಿ ಕಣ್ಮರೆಯಾಗಿದ್ದಾನೆ? ಅಂಜಲಿಯನ್ನು ತನ್ನಮ್ಮನೆಂದು ತಪ್ಪಾಗಿ ಅರ್ಥೈಸಿಕೊಂಡ ಮಗು ಯಾವುದು? ಕಾಯ್ದು ನಿರೀಕ್ಷಿಸಿ. ಭಾಗ 4 ಮುಂದುವರಿಯಲಿದೆ. ಭಾಗ 4ರ ನೋಟಿಫಿಕೇಶನ್ಸ್ ನಿಮಗೆ ಬರಬೇಕು ಅಂತ ಅಂದರೆ ಈ ಕೂಡಲೇ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching this video.